ಈ ವಾರದಲ್ಲಿ ಅಶ್ವಿನಿ ಗೌಡಗೆ ಕಿಚ್ಚ ಸುದೀಪ್ ಕ್ಲಾಸ್ ತಗೊಂತಾರೆ.
ಹೌದು.
ಅದ್ರ ರೀಸನ್ ಏನು?
ಸೊ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, Ashwini Gowda ಅವರು ಒಂದು ಊಟದ ಮೇಲೆ ಕೋಪವನ್ನು ತೋರಿಸಿದ್ದು, ಅಂದರೆ ಅದು ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಆಯಿತು ಅಂತೇಳಿ ಕಿಚ್ಚ ಸುದೀಪ್ ಅವರು ಹೇಳಿರುವಂಥದ್ದು. ಮತ್ತೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಸೊ ಮರ್ಯಾದೆ ಕೊಡ್ತಾ ಇಲ್ಲ, ರೆಸ್ಪೆಕ್ಟನ್ನು ಕೊಡ್ತಾ ಇಲ್ಲ ಉಳಿದಂಥ ಸ್ಪರ್ಧಿಗಳು, ನೀವು ನನಗೆ ರೆಸ್ಪೆಕ್ಟನ್ನು ಕೊಡಿ ಅಂತೇಳಿ Ashwini Gowda ಅವರು ರಘು ಅವರ ಹತ್ರ ದೊಡ್ಡದಾಗಿ ಜಗಳವನ್ನು ಕೂಡ ಮಾಡಿರ್ತಾರೆ. ಸೊ ಮಾತಿನ ಬರದಲ್ಲಿ ಅಥವಾ ಕೋಪದಲ್ಲಿ ಟ್ರಿಗರ್ ಆಗಿ ರಘು ಅವರು ಅವರಿಗೆ ಹೇ ಹೋಗಮ್ಮೋ ಬಾರಮ್ಮೋ ಅಥವಾ ಮಾಡು, ಹೇ ಹೋಗೆಲೆ ಈ ರೀತಿಯಾಗಿ ಮಾತಾಡಿರ್ತಾರೆ. ಸೊ ಇವರು ಕೂಡ ಅದೇ ರೀತಿಯಲ್ಲಿ ಮಾತನಾಡಿರ್ತಾರೆ. ಬಟ್ ಇವರು ಮಾಡಿದಂಥ ಮಿಸ್ಟೇಕೇ ಅದು. ಸೊ ಇವರೇನಾದರೂ ಆ ರೀತಿಯಾಗಿ ಮಾತಾಡ್ದಲೆ ರಘು ಅವರೇ, ಸೊ ನಾನು ನಿಮಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ದೀನಿ, ನೀವು ಕೂಡ ನನಗೆ ರೆಸ್ಪೆಕ್ಟನ್ನು ಕೊಡಿ ಅಂತ ಹೇಳಿ ಅವರು ಕೂಡ ಒಂದು ರೆಸ್ಪೆಕ್ಟ್ ವರ್ಡ್ಸನ್ನು ಮಾತಾಡಬೇಕಾಗಿತ್ತು. ಬಟ್ ಅವರಲ್ಲಿ ಅವರು ಕೂಡ ಏಕವಚನ ಬಳಸ್ತಾರೆ, ರಘು ಅವರು ಕೂಡ ಆ ರೀತಿಯಾಗಿ ಮಾತಾಡಿರ್ತಾರೆ. Then again ರಘುಗೆ ತಮ್ಮ ಒಂದು ಮಿಸ್ಟೇಕ್ ಗೊತ್ತಾಗತ್ತೆ. ಸೊ ಅದಾದಮೇಲೆ ಅವರು ರೆಸ್ಪೆಕ್ಟನ್ನು ಕೊಡೋದಕ್ಕೆ ಅಂದರೆ ಅಶ್ವಿನಿ ಬನ್ನಿ ಹೋಗಿ ಅನ್ನೋ ರೀತಿಯಲ್ಲೇ ಮಾತನಾಡ್ಸಿರ್ತಾರೆ. ಬಟ್ ಅದು ಅಶ್ವಿನಿ ಅವರಿಗೆ ಇರಿಟೇಷನ್ ಆಗಿರುತ್ತೆ. ಸೊ ಟ್ರಿಗರ್ ಕೂಡ ಆಗಿರ್ತಾರೆ. ಮೊದಲೇ ಅವ್ರಿಗೆ ಬ್ಯಾಕ್ ಪೈನ್ ಕೂಡ ಇರುತ್ತೆ. ಸೊ ಹೀಗಾಗಿ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿರ್ತಾರೆ. ಈ ಒಂದು ವಿಚಾರಕ್ಕೆ ಬಿಗ್ ಬಾಸ್ ಮೇಲೂ ಆಗಲಿ ಊಟದ ಮೇಲಾಗಲಿ ತುಂಬ ಕೋಪವನ್ನು ಮಾಡ್ಕೊಂಡಿರ್ತಾರೆ. ಜೊತೆಗೆ ಅಲ್ಲಿರೋ ಸ್ಪರ್ಧೆಗಳ ಮೇಲೂ ತುಂಬ ಕೋಪ ಮಾಡ್ಕೊಂಡಿರ್ತಾರೆ. ಯಾಕಂತಂದರೆ ಯಾರು ಕೂಡ ನನ್ನ ಪರವಾಗಿ ಮಾತಾಡೋಕ್ಕೆ ಬರಲಿಲ್ಲ ಅನ್ನೋದು ಅಶ್ವಿನಿ ಅವರ ಒಂದು ಕನ್ಸರ್ನ್ ಆಗಿರುತ್ತೆ. ಸೊ ಹಾಗಾಗಿ ಇದು ವೀಕೆಂಡ್ ಎಪಿಸೋಡಲ್ಲಿ ಬರಲಿ ಈ ಮಾತು ಅಂತಲೂ ಕೂಡ ಹೇಳಿರ್ತಾರೆ. ಇದ್ರ ಜೊತೆಗೆ ಗಿಲ್ಲಿ ಅವರು ಕೂಡ Ashwini Gowda ಅವ್ರನ್ನ ಟ್ರಿಗರ್ ಮಾಡಿರ್ತಾರೆ. ಬಟ್ ಆ್ಯಸ್ ಎ ಅದೊಂದು ಗೇಮ್ ಆಗಿರುತ್ತೆ. ಬಟ್ Ashwini Gowda ಅದನ್ನು ಪರ್ಸ್ನಲ್ ತುಂಬ ತೀರಾ ಪರ್ಸ್ನಲ್ ಆಗಿ ತೆಗೆದುಕೊಂಡು ಸೊ ಆ ಗೇಮನ್ನು ಗೇಮಾಗಿ ಕನ್ಸಿಡರ್ ಮಾಡ್ದಲೆ ಸೊ ಎಲ್ಲದನ್ನು ಹೇಳ್ತಾ ಅಥವಾ ಕೇಳ್ತಾ ಕೂತ್ಕೊಂಡು ಆ ಒಂದು ಟಾಸ್ಕನ್ನು ಸೋಲ್ತಾರೆ. ಅದರಿಂದ ಅವರು ಕ್ಯಾಪ್ಟನ್ ಆಗೋದು ಮಿಸ್ ಆಗತ್ತೆ. ಸೊ ಈ ಎಲ್ಲ ಕಾರಣಗಳಿಗೂ ಕೂಡ ಕಿಚ್ಚ ಸುದೀಪ್ ಅವರು ನಿಮ್ಮದು ಎಷ್ಟು ಮಿಸ್ಟೇಕ್ಸ್ ಇದೆ, ಸೊ ಇದರಲ್ಲಿ ಅವ್ರು ಎಷ್ಟೇ ಏಕವಚನ ಯೂಸ್ ಮಾಡಿದ್ರು ಕೂಡ ಸೊ ನೀವು ನನ್ನ ಗೌರವ ಹಾಳಾಗೋದಿಲ್ಲ, ನಾನು ಮಾತಾಡೋದ್ರಿಂದ ನನ್ನ ಗೌರವ ಏಕವಚನದಲ್ಲಿ ಮಾತಾಡ್ಸಿದ್ರೆ ನನ್ನ ರೆಸ್ಪೆಕ್ಟ್ ಡೌನ್ ಆಗುತ್ತೆ ಅಂತೇಳಿ ಅವರು ಸ್ಟಾಪ್ ಮಾಡಿ ಸೊ ಅವರು ಪಾಸಿಟಿವ್ ಆಗಿ ಮಾತಾಡಿಸ್ಬೋದಾಗಿತ್ತು ಅಥವಾ ಮಾತಾಡ್ಬೋದಾಗಿತ್ತು. ಬಟ್ ಅವ್ರು ಅದನ್ನು ಮಾಡಲಿಲ್ಲ. ಸೊ ಹಾಗಾಗಿ ಕಿಚ್ಚ ಸುದೀಪ್ ಅವರು Ashwini Gowda ಅವ್ರಿಗೆ ಖಡಕ್ ಆಗಿರುವಂಥ ಕ್ಲಾಸನ್ನು ತೆಗೆದುಕೊಂಡ್ರು. ಬಟ್ ಕೆಲವ್ರಿಗೆ ಅಂದರೆ Ashwini Gowda ಅವ್ರನ್ನ ಯಾರೆಲ್ಲ ಫಾಲೋ ಮಾಡ್ತಾ ಇದ್ದಾರೆ, ಸೊ ಅವ್ರಿಗೆ ಅನ್ನಿಸ್ಬೋದು ಬೇಕು ಅಂತಲೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಥವಾ ಇರಿಟೇಷನ್ ಮಾಡ್ತಾ ಇದ್ದಾರೆ ಅಂತ. ಬಟ್ Ashwini Gowda ಅವರೊಂದು ಪ್ರತಿಯೊಂದು ಮಿಸ್ಟೇಕ್ಸ್ ಕೂಡ ಅವ್ರಿಗೆ ಇವಾಗಲೇ ಫೈಂಡ್ ಔಟ್ ಆಗಿ ಅವರಿಗೆ ಅದು ಅರ್ಥ ಆಯಿತು ಅಂದರೆ ಡೆಫಿನೆಟ್ಲಿ ಅವರು ಟಾಪ್ 5ನಲ್ಲಿ ಬರೋದಕ್ಕೂ ಕೂಡ ಬಂದೇ ಬರ್ತಾರೆ. ಇದ್ರ ಜೊತೆಗೆ ಟ್ರೋಫಿಯನ್ನು ಕೂಡ ಗೆದ್ದೇ ಗೆಲ್ತಾರೆ. ಸೊ ಈ ಒಂದು ಕಿಚ್ಚ ಸುದೀಪ್ ಅವರ ಒಂದು ಇನ್ಪುಟ್ಸ್ ಏನಿದೆ ಅದನ್ನು ಪಾಸಿಟಿವ್ ಆಗಿ ತೆಗೆದುಕೊಂಡ್ರೆ ಸೊ ಈ ಎಲ್ಲ ಕಾರಣಗಳಿಗೂ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂಥ ಕ್ಲಾಸನ್ನು ತೆಗೆದುಕೊಂಡ್ರು. ಸೊ ಇಲ್ಲಿ ಸುದೀಪ್ ಅವರು ಕ್ಲಾಸನ್ನು ತೆಗೆದುಕೊಂಡಿದ್ರ ಬಗ್ಗೆ ಸೊ ನಿಮಗೆ ಖುಷಿ ಆಯಿತಾ ಅಥವಾ ಬೇಜಾರಾಯಿತಾ, ಯಾವ ಪಾಯಿಂಟ್ಸನ್ನು ಬಿಟ್ಟರು, ಯಾವುದನ್ನು ಹೇಳಬೇಕಾಗಿತ್ತು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.